ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಊರಿಂದ ಅತ್ತೆ ಮತ್ತು ಮಾವ ನಮಗೊಂದು ಸ್ವಲ್ಪ ದಿನಸಿಗಳನ್ನು ಕಳಿಸ್ಕೊಟ್ಟಿದ್ರು, ಅದ್ರ ಜೊತೆಗೆ ಸೊಪ್ಪುಗಳನ್ನು ಕೂಡ ಕಳಿಸ್ಕೊಟ್ಟಿದ್ರು. ಈ ಊರ ಕಡೆ ಎಲ್ಲ ಪುಂಡಿ ಪಲ್ಯ ಈಗ ಈ ಟೈಮಲ್ಲಿ ಚೆನ್ನಾಗಿ ಬೆಳೆದಿರುತ್ತೆ, ಹಾಗಾಗಿ ಅದನ್ನು ಕೂಡ ಕಳಿಸ್ಕೊಡಿ ಅಂತ ಹೇಳಿದ್ದೆ, ಅದನ್ನು ಕಳಿಸ್ಕೊಟ್ಟಿದ್ರು. ಅದ್ರ ಜೊತೆಗೆ ನಮ್ಮ ಹೊಲದಲ್ಲಿ ನಮ್ಮ ಮಾವನವರು ತುಂಬ ಜಾಸ್ತಿನೇ ಹಾಕಿದ್ದಾರೆ ಕರಿಬೇವು, ನಾಟಿ ಕೊತ್ತಂಬರಿ ಅಥವಾ ಫಾರಮ್ ಕರಿಬೇವು ಅದನ್ನೆಲ್ಲ ಹಾಕಿದ್ರು. ಹಾಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಕರಿಬೇವು ಕೂಡ ಕಳಿಸ್ಕೊಟ್ಟಿದ್ರು. ಅದ್ರ ಜೊತೆಗೆ ನನಗಿಲ್ಲಿ ಸ್ವಲ್ಪ ಹಸಿ ಶುಂಠಿ ಕೂಡ ಬೇಕಾಗಿತ್ತು. ನಾವು ಜಾಸ್ತಿ ಸ್ವೀಟೆಲ್ಲ ಮಾಡ್ತೀವಿ ನೋಡಿ, ನಮ್ಗೆ ಈ ಥರ ಒಣ ಶುಂಠಿ, ಹಸಿ ಶುಂಠಿ ಅಲ್ಲ ಸಾರಿ, ಈ ಒಣ ಶುಂಠಿ ಬೇಕಾಗಿತ್ತು. ಹಾಗಾಗಿ ಅದನ್ನು ಕೂಡ ತರಿಸಿದ್ದೆ. ಇಲ್ಲಿ ಬೆಂಗಳೂರಲ್ಲಿ ಒಂದೊಂದು ಸರಿ ಕೇಳಿದ್ದೆ, ಬಟ್ ಸಿಗಲಿಲ್ಲ ನಮಗೆ. ಈ ಒಣ ಶುಂಠಿ ಅಂದರೆ ಇಲ್ಲಿ ಬರೀ ನಮ್ಮದು ಹಸಿ ಶುಂಠಿ ಎಲ್ಲ ಸಿಗುತ್ತೆ ನೋಡಿ, ಅದರದ್ದೇ ಒಣಗಿರೋ ಥರ ಸಿಗುತ್ತೆ. ಆದರೆ ನಮ್ಮ ಕಡೆ ಅಷ್ಟು ಚೆನ್ನಾಗಿರಲ್ಲ, ನಮ್ಮ ಕಡೆದಾದರೆ ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟ್ಗಳಿಗೆಲ್ಲ ಹಾಕಿದರೆ ಅದರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಸ್ವಲ್ಪ ಸಜ್ಜೆ ಕೂಡ ಬೇಕಾಗಿತ್ತು, ಅದನ್ನು ಕೂಡ ಕಳಿಸ್ಕೊಟ್ಟಿದ್ರು. ಮತ್ತು ಚುರುಮುರಿ, ಇಲ್ಲಿ ಚುರುಮುರಿ ಸಿಗುತ್ತೆ, ಬಟ್ ಅಷ್ಟೊಂದು ಚೆನ್ನಾಗಿರಲ್ಲ, ನಮ್ಮ ಕಡೆ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೊಂದು ಚೀಲನೇ ತರಿಸ್ಕೊಂಡಿದ್ವಿ. ಈ ನಮ್ಮ ಕಡೆ ಚುರುಮುರಿನ ಈ ಒಗ್ಗರಣೆಗೆಲ್ಲ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಗಟ್ಟಿ ಇರುತ್ತೆ, ನಮ್ಗೆ ಅಷ್ಟೊಂದು ಇಷ್ಟ ಆಗೋಲ್ಲ. ಹಾಗಾಗಿ ಖಾಲಿ ಆದಾಗೆಲ್ಲ ನಾವು ಹೋದರೆ ನಾವು ತರ್ತೀವಿ, ಖಾಲಿ ಆದರೆ ಅಥವಾ ಬಸ್ಸಿಗೆಲ್ಲ ಇಟ್ಟು ಕಳಿಸಿ ಅಂದರೆ ಅವರೇ ಇಟ್ಟು ಕಳಿಸಿರ್ತಾರೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅಲಸಂದಿ ಕೂಡ ಬೆಳೆದಿತ್ತು ಹೊಲದಲ್ಲಿ, ಅದನ್ನು ಕೂಡ ಕೊಟ್ಟು ಕಳಿಸಿದ್ರು. ಈ ಪಲ್ಯ ತುಂಬಾ ಟೇಸ್ಟಾಗಿರುತ್ತೆ. ಹಾಗಾಗಿ ಈ ಟೈಮಲ್ಲೇ ಈ ರೀತಿ ಈ ಹಸಿ ಇರುವಾಗಲೇ ಮಾಡ್ಕೊಂಡು ತಿನ್ನಬೇಕು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾನು ಇವತ್ತು ಚುರುಮುರಿ ಕೊಟ್ಟು ಕಳಿಸಿದ್ವಲ್ಲ, ತುಂಬ ದಿನ ಆಗಿತ್ತು ಒಗ್ಗರಣೆ ಮಾಡು ಅಂತ ಮನೇಲಿ ಮಕ್ಕಳು ಕೇಳ್ತಾಯಿದ್ರು. ಹಾಗೆ ನಮ್ಮ ಹಸ್ಬೆಂಡ್ಗೆ ತುಂಬಾ ಇಷ್ಟ ಈ ಒಗ್ಗರಣೆ. ಹಾಗಾಗಿ ನಾನು ಬೆಳಗ್ಗೆನೇ ಇವತ್ತು ಚುರುಮುರಿ ಒಗ್ಗರಣೆ ಮಾಡೋಣ ಅಂತ ಇಲ್ಲೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಬೇಕಾಗುತ್ತೆ, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದಕ್ಕೆ ಪುಟಾಣಿ ಹಿಟ್ಟು ಬೇಕು, ಈ ಕಡಲೆಪುರಿ ಹಿಟ್ಟು ಅಥವಾ ಹುರಿಗಡಲೆ ಹಿಟ್ಟು ಅಂತಾರೆ ನೋಡಿ, ಆ ಹಿಟ್ಟನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿ ಖಾಲಿಯಾಗಿತ್ತು ಅದು ಕೂಡ. ಇವಾಗ ಒಗ್ಗರಣೆ ಮಾಡೋಕ್ಕೆ ಫಸ್ಟಿಗೆ ನಾನು ಈ ಚುರುಮುರಿ ಈ ರೀತಿ ಚೆನ್ನಾಗಿ ನೀರಲ್ಲಿ ತೊಳೆದು ಆಮೇಲೆ ಇದರಲ್ಲಿರುವಂಥ ನೀರನ್ನು ನಾವು ಯಾವ ರೀತಿ ಸೊಪ್ಪು ಅಥವಾ ಇದನ್ನೆಲ್ಲ ತೊಳಿತೀವಿ ನೋಡಿ ಚೆನ್ನಾಗಿ, ಆ ರೀತಿ ಚೆನ್ನಾಗಿ ತೊಳೆದು ಇದರಲ್ಲಿರುವಂಥ ಎಕ್ಸ್ಟ್ರಾ ನೀರನ್ನು ಈ ರೀತಿ ಬಸಿದು ತೊಗೋಬೇಕು. ಅಂದರೆ ಈ ರೀತಿ ಮಾಡೋದ್ರಿಂದ ಒಗ್ಗರಣೆ ತುಂಬ ಸಾಫ್ಟಾಗಿರುತ್ತೆ. ಅದರಲ್ಲೂ ಒಂದೊಂದು ಚುರುಮುರಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಒಂದೊಂದು ಚುರುಮುರಿ ಅಷ್ಟೊಂದು ಸರಿ ಇರಲ್ಲ, ಒಂದೊಂದು ಒಗ್ಗರಣೆಗೆ ಅಂತಲೇ ಚುರುಮುರಿ ಸಿಗುತ್ತೆ. ಆ ರೀತಿ ಚುರುಮುರಿನೇ ತೊಗೊಂಡು ಮಾಡಿದರೆ ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ. ಈ ಮೊದಲಿಗೆ ಒಗ್ಗರಣೆ ಮಾಡಲಿಕ್ಕೋಸ್ಕರ ನಾನು ಅದನ್ನು ಹುಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ ಹಾಗೆ ಅದು ಸಿಡಿದಾದಮೇಲೆ ಕರಿಬೇವು ಹಾಕಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಅದು ಫ್ರೈ ಆದಮೇಲೆ ಮತ್ತು ಇದು ಕಟ್ ಮಾಡಿರೋಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು. ಹಾಗೆ ಇದೇ ಟೈಮಲ್ಲಿ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಕೂಡ ಚೆನ್ನಾಗಿ ಬೇಯುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹುಳಿ ಮತ್ತು ಬೆಲ್ಲ ಸರಿಯಾಗಿ ಹಾಕಿದರೆ ಒಗ್ಗರಣೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕಟ್ ಮಾಡಿರುವಂಥ ಟೊಮೆಟೊನ ಹಾಕಿ ಹುಣಸೆ ರಸನ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಗೆ ಈ ಒಗ್ಗರಣೆ ಯಾರಿಗಾದರೂ ಗೊತ್ತಿದ್ದರೆ ಅಥವಾ ನಮ್ಮ ಕಡೆ ಉತ್ತರ ಕರ್ನಾಟಕದವರಾದರೆ ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಈ ಒಗ್ಗರಣೆಗೆ ಒಂದೊಂದು ಕಡೆ ಒಗ್ಗರಣೆ ಅಂತಾರೆ, ಒಂದೊಂದು ಕಡೆ ಸೂಸ್ಲ ಅಂತ ಕರೀತಾರೆ. ನಮ್ಮ ಕಡೆಯೇ ನಮ್ಮ ತವ್ರ ಮನೆ ಕಡೆ ಆದರೆ ಈ ಸೂಸ್ಲ ಅಂತ ಕರಿತೀವಿ, ನಮ್ಮ ಗಂಡನ ಮನೆ ಕಡೆ ಆದರೆ ಒಗ್ಗರಣೆ ಅಂತ ಕರಿತೀವಿ. ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಅಥವಾ ನೀವು ಇದಕ್ಕೆ ಏನು ಅಂತೀರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಎಲ್ಲ ಒಂದ್ಸರಿ ಕುದಿ ಬಂದಮೇಲೆ ಅದ್ರ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಈ ಒಗ್ಗರಣೆ ಹುಳಿ ಕೂಡ ರೆಡಿ ಆಗುತ್ತೆ. ಅದ್ರ ಜೊತೆಗೆ ನಾವು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಒಗ್ಗರಣೆ ಮಾಡಿದ್ರೆ ಮಿರ್ಚಿ ಬಜ್ಜಿ ಮಾಡೇ ಮಾಡ್ತೀವಿ. ಹಾಗೆ ಇವತ್ತು ಮಿರ್ಚಿ ಬಜ್ಜಿ ಕೂಡ ಹಿಟ್ಟು ಖಾಲಿಯಾಗಿತ್ತು, ಹಸ್ಬೆಂಡ್ ಮಾಡ್ತಿದ್ದಾರೆ. ನಮ್ಮಲ್ಲಿ ಯಾವಾಗಲೂ ಅಷ್ಟೇ ಈ ರೀತಿ ಅಡುಗೆ ಮಾಡೋಕ್ಕೆಲ್ಲ ನಮ್ಮ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ. ಮಿರ್ಚಿ ಬಜ್ಜಿ ಅಥವಾ ಸಮೋಲಿ ಈ ಸಣ್ಣ ಸಣ್ಣ ಬಜ್ಜಿಗಳೆಲ್ಲ ಮಾಡ್ತೀವಿ ನೋಡಿ, ಚೂರು ಬಜ್ಜಿ ಅಂತ, ಆ ರೀತಿ ನಮ್ಮ ಹಸ್ಬೆಂಡೇ ಜಾಸ್ತಿ ಮಾಡೋದು. ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡಿದ್ರೆ ಅವರು ಒಂದು ಸೈಡು ಮಿರ್ಚಿ ಬಜ್ಜಿನ ರೆಡಿ ಮಾಡಿದ್ದು. ಈ ಒಗ್ಗರಣೆ ಜೊತೆ ಮಿರ್ಚಿ ಬಜ್ಜಿ ಪರ್ಫೆಕ್ಟ್ ಕಾಂಬಿನೇಷನ್ ಇರುತ್ತೆ. ಹಾಗೆ ಇಲ್ಲಿ ಟಿಫನ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನಮ್ಮ ಮತ್ತೆ ಮಧ್ಯಾಹ್ನ ನಾವು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಹೂವಿನ ಗಿಡಗಳನ್ನು ಹಾಕಬೇಕಿತ್ತು, ಹಾಗಾಗಿ ಮತ್ತು ಮನಿ ಪ್ಲ್ಯಾಂಟ್ಗಳೆಲ್ಲ ತಂದಿದ್ವಿ, ಅದು ಚಿಕ್ಕ ಪಾಟ್ಗಳಲ್ಲಿತ್ತು. ಹಾಗಾಗಿ ನಾನಿಲ್ಲಿ ಮೀಶೋದಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ಇದು ಸೆಟ್ ಆಫ್ ಫೈಯಲ್ಲಿ ಬಂದಿತ್ತು. ಅದ್ರ ಜೊತೆಗೆ ನಾಲ್ಕು ಪ್ಲೇ ಐದು ಪ್ಲೇಟ್ ಕೂಡ ಬಂದಿತ್ತು. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ರೀತಿ ಆದರೆ ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಬರುತ್ತೆ ಅಂದ್ಕೊಂಡೆ, ಸ್ವಲ್ಪ ಚಿಕ್ಕದಾಯಿತು. ಆದರೂ ಪರವಾಗಿಲ್ಲ, ಸಣ್ಣ ಸಣ್ಣ ಹೂವಿನ ಗಿಡ ಹಾಕೋದಕ್ಕೆ ಅಥವಾ ಮನಿ ಪ್ಲ್ಯಾಂಟೆಲ್ಲ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ನಾನೇನು ರಿಟರ್ನ್ ಮಾಡ್ಲಿಕ್ಕೆ ಹೋಗಿಲ್ಲ. ಹಾಗಾಗಿ ಇವಾಗಲೇ ನಾನು ಮಧ್ಯಾಹ್ನನೇ ಶುರು ಮಾಡಿ ಶೂಟ್ ಮಾಡ್ಕೊಳ್ತಾ ನೋಡ್ಕೊಳ್ತಾ ಇದ್ದೀನಿ. ಹಾಗೂ ಒಂದು ವೇಳೆ ಸರಿ ಇರಲಿಲ್ಲ ಅಂದರೆ ಮತ್ತೆ ರಿಟರ್ನ್ ಕೂಡ ಮಾಡ್ಕೋಬೋದಲ್ವ. ಹಾಗಾಗಿ ಎಲ್ಲ ಕ್ವಾಲಿಟಿ ಕೂಡ ಚೆಕ್ ಮಾಡ್ಕೊತಾ ಇದ್ದೆ. ಒಂದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಒಂದೊಂದು ಕಡೆ ಎಲ್ಲ ಈ ಮುರಿದೋಗಿರುತ್ತೆ ಅಥವಾ ಸೀಳಿರೋ ಥರ ಆಗಿರುತ್ತೆ, ಆ ಥರ ಎಲ್ಲ ಚೆಕ್ ಮಾಡ್ಕೋಬೇಕು. ಆ ಥರ ಏನಿಲ್ಲ ಅಂದರೆ ನಾವು ಈಸಿಯಾಗಿ ರಿಟರ್ನ್ ಕೂಡ ಮಾಡ್ಕೋಬೋದು. ಹಾಗೆ ಬೇಗ ಕೂಡ ರಿಫಂಡ್ ಕೂಡ ಮಾಡ್ತಾರೆ. ನೋಡಿ, ಪ್ಲೇಟು ಕೂಡ ಸ್ವಲ್ಪ ಚಿಕ್ಕದಾಯಿತು, ಬಟ್ ನಡೆಯುತ್ತೆ. ಯಾಕಂದರೆ ಇದು ಪ ಚಿಕ್ಕದು ಪಾಟ್ ಚಿಕ್ಕದು ಇರೋದ್ರಿಂದ ಅದಕ್ಕೆ ಹೊಂದಾಣಿಕೆ ಆಗೋ ಥರನೇ ಕೊಟ್ಟಿದ್ದರು. ನೋಡಿ, ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇವಾಗ ಅದನ್ನೆಲ್ಲ ಎತ್ತಿಟ್ಕೊಂಡು ನಾನು ಮತ್ತೆ ಸಾಯಂಕಾಲ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಬೆಣ್ಣೆನ ಮಾಡಬೇಕಂದ್ರೆ ಬೆಳಗ್ಗೆ ಟೈಮಲ್ಲಿ ಮಾಡ್ತೀನಿ, ಆದರೆ ಇವತ್ತು ಸಾಯಂಕಾಲ ಮಾಡ್ತಾಯಿದ್ದೀನಿ. ಯಾಕಂದರೆ ಫ್ರಿಜ್ಗೂ ಕರೆಂಟು ಹೋಗ್ತಾ ಬರ್ತಾ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಹದಿನೈದು ದಿನ ಆಗಿತ್ತು ನಾನು ಕೆನೆ ಎಲ್ಲ ಸೇರಿ ಕಲೆಕ್ಟ್ ಮಾಡಿಟ್ಟಿದ್ದು. ಹಾಗಾಗಿ ತುಂಬ ದಿನ ಕೂಡ ಇಡಬಾರ್ದು, ಫ್ರಿಜ್ ಇದೆ ಅಂತ ಜಾಸ್ತಿ ದಿನ ಕೂಡ ಇಡಬಾರ್ದು. ನಾನು ಯಾವಾಗಲೂ ಅಷ್ಟೇ ಒಂದು ಹದಿನೈದು ದಿನ ಆದರೆ ಸಾಕು ಬೆಣ್ಣೆನ ಮಾಡ್ಕೊಂಬಿಡ್ತೀನಿ. ನಾನು ಯಾವಾಗಲೂ ಹಾಲಿನ ಕೆನೆಯಿಂದ ಬೆಣ್ಣೆನ ಮಾಡ್ತೀನಿ. ಈ ಹಾಲಿಗೆ ಹೆಪ್ಪಾಕಿ ಅದರಿಂದ ಬೆಣ್ಣೆ ಮಾಡೋದಿಲ್ಲ. ಕೆಲವೊಬ್ಬರು ಹಾಗೂ ಕೂಡ ಮಾಡ್ತಾರೆ, ಬೇರೆ ಕೆನೆಯಿಂದ ಕೂಡ ಬೆಣ್ಣೆನ ಮಾಡ್ಕೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹದಿನೊಂದು ಹದಿನೈದು ದಿನ ಇಟ್ಟಿರ್ತೀನಿ ಅಷ್ಟೇ. ಹದಿನೈದು ದಿನಕ್ಕೇ ಒಂದು ಪಾವು ಕೆ ಜಿ ಮೇಲೆ ಅಂದರೆ ಒಂದು ಇನ್ನೂರೈವತ್ತು ಗ್ರಾಮ್ ಮೇಲೇ ಬರುತ್ತೆ ಬೆಣ್ಣೆ. ಅಷ್ಟಾದರೆ ಸಾಕು. ನಮ್ಮ ಮನೆಗೆ ಎಷ್ಟು ಯೂಸ್ ಮಾಡ್ಕೋತೀವೋ ಅಷ್ಟು ಈ ರೀತಿ ಹದಿನೈದು ದಿನಕ್ಕೊಂದ್ಸರಿ ಮಾಡಿಕೊಂಡ್ರೆ ನಾವು ಹೊರಗಡೆಯಿಂದ ತುಪ್ಪ ತರೋದು ಬೇಕಾಗೇ ಇಲ್ಲ. ತುಂಬ ಚೆನ್ನಾಗಿ ಬೆಣ್ಣೆನ ಮಾಡ್ಕೋಬೋದು. ಹಾಗೆ ನಾನು ಮಿಕ್ಸಿ ಜಾರ್ ಇವನ್ ತೋರಿಸ್ತಾ ಇದ್ದೀನಿ ನೋಡಿ, ಆ ಮಿಕ್ಸಿ ಜಾರ್ ಕೂಡ ಅಷ್ಟೇ ತುಂಬ ಕ್ವಾಲಿಟಿ ಚೆನ್ನಾಗಿತ್ತು. ನಾನು ಮೀಶೋದಿಂದ ತರಿಸ್ಕೊಂಡಿದ್ದು.
ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರೀತಿ ಈ ಮಿಕ್ಸರ್ ಏನು ತೋರಿಸ್ತಾ ಇದ್ದೀನಿ ನೋಡಿ, ಆ ಮಿಕ್ಸರ್ ಜಾರಿಂದ ನಾನು ಯಾವಾಗಲೂ ಬೆಣ್ಣೆನ ಮಾಡ್ತಿದ್ದೆ. ಅದಕ್ಕಿಂತ ಚೆನ್ನಾಗಿ ನಾನು ಈ ರೀ ಜಾರನ್ನ ಯೂಸ್ ಮಾಡಿ ಯಾವಾಗಿಂದ ಈ ಜಾರ್ ಯೂಸ್ ಮಾಡ್ಕೊಂಡು ಬೆಣ್ಣೆ ಮಾಡ್ತಿದ್ದೀನೋ ಆವಾಗಿಂದ ಬೆಣ್ಣೆ ಕೂಡ ಅಷ್ಟೇ ಬೇಗ ಬರುತ್ತೆ ಮತ್ತು ಈಸಿಯಾಗಿ ಕ್ಲೀನ್ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಪ್ಲಾಸ್ಟಿಕ್ ಕೂಡ ಅಷ್ಟೇ, ಪ್ಲಾಸ್ಟಿಕ್ ಇದು ಗ್ಲಾಸ್ದಲ್ಲ, ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ಜಾರನ್ನ ಬುಲೆಟ್ ಜಾರನ್ನ ತೊಗೋಬೇಕು ಅಂದರೆ ಈ ರೀತಿ ನಾಲ್ಕು ಬ ಈ ರೀತಿ ಮಿಕ್ಸರ್ಗೆ ಮಾತ್ರ ಹೊಂದ್ಕೊಳ್ಳೋ ಥರ ಇರುತ್ತೆ. ಅದರಲ್ಲಿ ಪಿಕ್ಚರ್ಸ್ ಕೂಡ ಕೊಟ್ಟಿರ್ತಾರೆ, ಈ ರೀತಿ ಮಾತ್ರ ಸೆಟ್ ಆಗುತ್ತೆ, ಈ ರೀತಿ ನೋಡ್ಕೊಂಡು ನಾವು ತೊಗೋಬೇಕಾಗುತ್ತೆ. ಇದು ಸೆಟಪ್ ಟೂ ಬಂದಿತ್ತು. ಇದು ಒಂದು ಸ್ವಲ್ಪ ದೊಡ್ಡ ಸೈಜು, ಇನ್ನೊಂದು ಸ್ವಲ್ಪ ಚಿಕ್ಕ ಸೈಜ್ ಬಂದಿತ್ತು. ಎರಡೂ ಅಷ್ಟೇ ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. ಈ ಜ್ಯೂಸ್ಗಳೆಲ್ಲ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ಒಂದು ಕ್ಯಾಪ್ ಕೂಡ ಕೊಟ್ಟಿರ್ತಾರೆ. ನಾವು ನೀರು ಬಾಟಲ್ ಥರ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಹೊರಗಡೆ ಎಲ್ಲಾರು ಹೋಗ್ತೀವಿ ಅಂದರೆ ಕ್ಯಾರಿ ಮಾಡ್ಕೋಬೋದು. ಹಾಲು ಮೊಸರು ಈ ರೀತಿ ಟ್ರಿಪ್ ಎಲ್ಲ ಹೋಗ್ತೀವಿ ಅಂದರೆ ಆ ರೀತಿ ಕೂಡ ಆರಾಮಾಗಿ ನಾವು ಕ್ಯಾರಿ ಮಾಡ್ಕೋಬೋದು. ಎರಡಕ್ಕೂ ಕೂಡ ನಡೆಯುತ್ತೆ. ನಾನಿವಾಗ ಬೆಣ್ಣೆನ ಮಾಡೋಕ್ಕೆ ಶುರು ಮಾಡ್ಕೋತಾ ಇದ್ದೀನಿ. ಅದು ಈ ಬೆಣ್ಣೆನ ಮಾಡುವಾಗ ಮಾಮೂಲಿ ನೀರು ಹಾಕಿ ತಣ್ಣೀರು ಹಾಕೋದಕ್ಕಿಂತ ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಕೋಲ್ಡ್ ವಾಟರ್ ಹಾಕಿ ಮಾಡ್ಕೊಳ್ಳೋದ್ರಿಂದ ಬೆಣ್ಣೆ ಬೇಗನೆ ಬಂದುಬಿಡುತ್ತೆ. ತುಂಬ ಹೊತ್ತು ಕೂಡ ಟೈಮ್ ಬೇಕಾಗೋಲ್ಲ. ಮಿಕ್ಸಿಲಿ ಜ ಬೆಣ್ಣೆನ ಮಾಡ್ಕೊಳ್ಳೋದು ತುಂಬಾ ಈಸಿ. ನಾವು ಯಾವ ರೀತಿ ಕಡ್ಗೋಲೆಲ್ಲ ಬಳಸಿ ಮಾಡ್ತೀವಿ ನೋಡಿ, ಈ ರೀತಿ ಆನ್ ಆ್ಯಂಡ್ ಆಫು ಆ ರೀತಿ ಮಾಡ್ಕೊಂಬಿಟ್ರೆ ಒಂದು ಐದು ನಿಮಿಷ ಮಾಡಿಕೊಂಡ್ರೆ ಸಾಕು, ಬೆಣ್ಣೆ ಆರಾಮಾಗಿ ಬಂದೇ ಬಿಡುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ ಎಷ್ಟು ಗಟ್ಟಿಯಾಗಿ ಬೆಣ್ಣೆ ಬಂದಿದೆ ಅಂತ. ನಾವು ಬರೀ ಬೆಳಗ್ಗೆ ತರೋದು ಒಂದು ಅರ್ಧ ಲೀಟ್ರ್ ಹಾಲು ಅಷ್ಟೇ. ಆ ಅರ್ಧ ಲೀಟ್ರ್ ಹಾಲಿಂದನೇ ನಾನು ಒಂದು ಕಾಲು ಕೆ ಜಿ ಮೇಲಾಗುವಷ್ಟು ಬೆಣ್ಣೆನ ಮಾಡ್ಕೊತೀನಿ. ಹದಿನೈದು ದಿನಕ್ಕೊಂದು ಸರಿ ಈ ರೀತಿ ಕೆನೆ ಹಾಲಿನ ಕೆನೆನ ತೆಗೆದಿಟ್ಟು ನಾನು ಹದಿನೈದು ದಿನಕ್ಕೊಂದು ಸರಿ ಬೆಣ್ಣೆನ ಮಾಡ್ಕೊತೀನಿ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಬೆಣ್ಣೆ ಕೂಡ ಆರಾಮಾಗಿ ಮಾಡ್ಕೋಬೋದು. ಅಥವಾ ತುಪ್ಪ ಕೂಡ ಅಷ್ಟೇ, ಬೆಣ್ಣೆ ಮತ್ತು ತುಪ್ಪ ಫ್ರೆಶ್ಶಾಗಿ ಸಿಗುತ್ತೆ, ನಾವೇ ಕೂಡ ಮಾಡ್ಕೋಬೋದು. ಮನೇಲಿ ನಾವೇ ಮಾಡ್ತೀವಿ ಅಂದರೆ ತುಂಬಾ ಒಂದು ಒಂದು ರೀತಿ ಖುಷಿನೇ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಬೆಣ್ಣೆನ ಮಾಡ್ಕೊತೀನಿ. ಅರ್ಧ ಲೀಟ್ರ್ ಹಾಲಿಂದ ನೋಡಿ ಎಷ್ಟು ಬೆಣ್ಣೆ ಬರುತ್ತೆ ಅಂದರೆ, ಇವಾಗ ನೋಡಿ ಇನ್ನೂ ಸ್ವಲ್ಪ ನಾನು ಅರ್ಧ ಮಾತ್ರ ತೋರಿಸ್ತಾ ಇದ್ದೀನಿ, ಇನ್ನೂ ಅರ್ಧ ಹಾಗೇನೇ ಇದೆ. ಇವಾಗ ನಾನು ಮತ್ತೆ ಇನ್ನೂ ಸ್ವಲ್ಪ ಅರ್ಧ ಇರುತ್ತೆ ನೋಡಿ, ಅದನ್ನು ಕೂಡ ಹಾಕಿ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ ಇಷ್ಟೊಂದು ಬೆಣ್ಣೆ ಬಂತು. ಇದರಲ್ಲಿರುವಂಥ ಹಾಲಿನ ಹಾಲನ್ನು ತೆಗೆದು ಸಪ್ರೇಟ್ ಮಾಡಿ ಬೆಣ್ಣೆನ ಮಾಡಿ ತೋ ಬೆಣ್ಣೆ ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಬಂದಿದೆ ಅಂತ. ತುಂಬ ಆರಾಮಾಗಿ ಮಿಕ್ಸರ್ ಜಾರಲ್ಲಿ ನಾವು ಮಾಡ್ಕೋಬೋದು. ಟೈಮ್ ಕೂಡ ಅಷ್ಟೇ ಬೇಕಾಗಿಲ್ಲ, ಜಾಸ್ತಿ ಹೊತ್ತು ಕೂಡ ಟೈಮ್ ತೊಗೊಳ್ಳಲ್ಲ, ಆರಾಮಾಗಿ ಬೇಗನೆ ನಾವು ಬೆಣ್ಣೆ ಮಾಡ್ಕೋಬೋದು. ಹಾಗೆ ಇವತ್ತು ವಿಡಿಯೋನ ನಾನು ಜಾಸ್ತಿ ಲಾಂಗ್ ಆಗುತ್ತೆ ಅಂತ ತುಪ್ಪನ ಮಾಡೋದೆಲ್ಲ ತೋರಿಸಲ್ಲ, ನೆಕ್ಸ್ಟ್ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ತುಪ್ಪನ ಮಾಡ್ತೀನಿ ಅಂತ. ನೀವು ಬರೀ ಬೆಣ್ಣೆನೇ ಸ್ಟೋರ್ ಮಾಡಿ ಇಟ್ಕೋತೀನಿ ಅಥವಾ ನಮ್ಮ ಮನೇಲಿ ಮಕ್ಳಿಗೆ ಬೇಕು ಅಥವಾ ಬೆಣ್ಣೆ ದೋಸೆ ಮಾಡಲಿಕ್ಕೋಸ್ಕರ ಬೇಕು ಈ ಥರ ಇದೆಲ್ಲ ಇದ್ದರೆ ಈ ಬೆಣ್ಣೆನ ಸ್ವಲ್ಪ ನೀರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ ಇಲ್ಲ ಅಂದರೆ ಎರಡು ದಿನಕ್ಕೆ ಒಂದು ಸರಿ ಏನಾದರೂ ಸರಿ ಇದರಲ್ಲಿರುವಂಥ ನೀರನ್ನು ನಾವು ಎರಡು ದಿನಕ್ಕೊಂದು ಸರಿ ಚೇಂಜ್ ಮಾಡಿ ಮತ್ತೆ ನೀರನ್ನು ಹಾಕಿ ಬೆಣ್ಣೆನ ಇಟ್ಕೋಬೇಕು. ಅಂದರೆ ಬೆಣ್ಣೆ ಕೂಡ ಅಷ್ಟೇ ತುಂಬ ದಿನ ಬರುತ್ತೆ, ಅದ್ರ ಸ್ಮೆಲ್ಲಾಗಲಿ ಏನೂ ಹಾಳಾಗೋದಿಲ್ಲ. ಈ ಹಾಲಿನ ಅಂಶ ಹೋಗೋವರೆಗೂ ಇದನ್ನು ಚೆನ್ನಾಗಿ ಎರಡು ಮೂರು ಸರಿ ಆದರೂ ನೀರಲ್ಲಿ ಹಾಕಿ ಚೆನ್ನಾಗಿ ಕೈಯಿಂದ ಕಲಸಿ ಕಲಸಿ ಅಥವಾ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಕಂಪ್ಲೀಟಾಗಿ ನೀರು ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇರಬೇಕು. ಅಲ್ಲಿವರೆಗೂ ಇದನ್ನು ಈ ಹಾಲಿ ಹಾಲಿನ ಅಂಶ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕು. ಅಂದರೆ ಬೆಣ್ಣೆ ಮಾಡುವಾಗ ಅದು ತುಪ್ಪ ಮಾಡುವಾಗ ಜಾಸ್ತಿ ಹೊಲಸೆಲ್ಲ ಬರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ ತುಪ್ಪ ಅನ್ನೋದು.
ಕಡಿಮೆ ಅಂದ್ರೂ ಒಂದು ಮೂರಿಂದ ನಾಲ್ಕು ಸರಿ ಆದರೂ ಈ ರೀತಿ ನೀರನ್ನು ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಹಾಲಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೆಣ್ಣೆನ ತೊಳೆದು ಇಟ್ಕೋಬೇಕು. ಹಾಗೆ ಬೆಣ್ಣೆ ಎಲ್ಲ ಮಾಡಿದಾಗ ಮಿಕ್ಸಿ ಜಾರು ಈ ಥರ ನಾವು ಈ ಪಾತ್ರೆಗಳನ್ನೆಲ್ಲ ಬಳಸಿರ್ತೀವಿ ನೋಡಿ, ಈ ರೀತಿ ತೊಳೆಯೋಕ್ಕೋಸ್ಕರ ಎಕ್ಸ್ಟ್ರಾ ಪಾತ್ರೆಗಳು ಇವೆಲ್ಲವನ್ನು ಆಮೇಲೆ ತೊಳ್ಕೋದು ಕೂಡ ಕಷ್ಟ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ಬಿಸಿ ನೀರು ಅಥವಾ ಉಗುರು ಬೆಚ್ಚ ನೀರಿಂದನೂ ತೊಳ್ಕೊಬೋದು, ಆರಾಮಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆದರೆ ತಣ್ಣೀರಿಂದ ನಾವು ಕ್ಲೀನ್ ಮಾಡ್ಕೊತೀವಿ ಅಂದರೆ ಸ್ವಲ್ಪ ಕಷ್ಟ, ಆ ಜಿಡ್ಡು ಜಿಡ್ಡು ಅಂಶ ಹಾಗೆ ಉಳ್ಕೊಂಬಿಡುತ್ತೆ. ಬಿಸಿ ನೀರಿಂದ ನಾವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ನಾವು ಸಾಬೂನು ಹಚ್ಚಿ ಯಾವ ರೀತಿ ನಾವು ಪಾತ್ರೆ ತೊಳ್ಕೊತೀವೋ ಆ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆ ಜಿಡ್ಡು ಅಂಶ ಅನ್ನೋದು ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಈ ಬೆಣ್ಣೆ ಮಾಡಿದ ಪಾತ್ರೆಗಳನ್ನು. ಹಾಗೆ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ, ಯಾರಿಗಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.